ಈಗ ರಾಮಾಚಾರಿಯ ಒಂದು ಸತ್ಯ ಚಾರುಗೆ ಗೊತ್ತಾಗಿದೆ. ತುಂಬು ಗರ್ಭಿಣಿಯಾಗಿರುವಂತಹ ಚಾರು ಪ್ರಾಣವನ್ನ ಕಳ್ಕೊಳ್ಳೋಕೆ ಹೋಗಿ ಮುಂದಾಗಿರುವಂತ ಟೈಮ್ನಲ್ಲಿ ಮುರಾರಿ ಕಾಪಾಡಿ ಎಲ್ಲಾ ಸತ್ಯವನ್ನ ಬಾಯಿ ಬಿಟ್ಬಿಡ್ತಾನೆ. ಯಾಕೆಂದ್ರೆ ಇನ್ ಕೇಸ್ ಸತ್ಯವನ್ನ ಹೇಳಿರಿಲ್ಲ ಅಂದ್ರೆ ಚಾರು ತನ್ನ ಪ್ರಾಣವನ್ನ ಕಳ್ಕೊತಾ ಇದ್ಲು. Ramachari ಬದುಕಿದ್ದಾನೆ ಅದಕ್ಕೆ ಅಂತ ಕೂಡ ಮುರಾರಿ ಹೇಳಿದ ತಕ್ಷಣ ಆಶ್ಚರ್ಯ ಆಗುತ್ತೆ. ಕೃಷ್ಣ ಹೋಗಿದ್ದು Ramachari ಬದುಕಿದ್ದಾನೆ, ನಿಮಗೆ ಸತ್ಯವನ್ನ ಮುಚ್ಚಿಡೋಕೆ ಆತನೇ ಹೇಳಿದ್ದು, ಈಗಲೇ ಹೇಳೋದು ಬೇಡ ಅಂತ ಹೀಗೆಂದು ಮುರಾರಿ ಹೇಳಿದ ತಕ್ಷಣ Ramachari ಎಲ್ಲಿ ಅಂತ ಹುಡ್ಕೊಂಡು ಹೋಗಿ ನಂತರದಲ್ಲಿ ಹಗ್ ಮಾಡುವಂತದ್ದು ಎಲ್ಲವೂ ಕೂಡ ನಡೆಯುತ್ತೆ. ಹೌದು, ಈಗಾಗಲೇ ಎಲ್ಲರೂ ಕೂಡ ನೋಡಿರ್ತಾರೆ, ತುಂಬಾ ಚೆನ್ನಾಗಿ ಬರ್ತಾ ಇದೆ, ನೋಡಿ ತುಂಬಾನೇ ಇಷ್ಟ ಪಡ್ತಾ ಇದ್ದಾರೆ. ಪ್ರತಿಯೊಬ್ಬರಿಗೂ ಕೂಡ ಇಷ್ಟವಾಗಿರುವಂತಹ ಒಂದು ಪ್ರಾಜೆಕ್ಟ್ ಇದು. ಉತ್ತಮವಾದಂತಹ TRP rating ಕೂಡ ಪಡೆದುಕೊಂಡಿದೆ. ಜನತೆಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗಿದೆ. ಈಗ ಕೃಷ್ಣನ ಕತೆ ಮುಗಿದಾಯ್ತು, ಅಂತ್ಯ ಆಯ್ತು. Ramachari ಸೇಡ್ ತೀರ್ಸ್ಕೋಬೇಕು ಅಂತ ಕೃಷ್ಣನ ನಾಟಕವನ್ನ ಮಾಡ್ತಾ ಇದ್ದಾರೆ, ಕೃಷ್ಣನ ವೇಷವನ್ನ ಹಾಕೊಂಡಿದ್ದಾನೆ. ರಾಮಾಚಾರಿಗೆ ನೋಡ್ಬೇಕು ಯಾವ ರೀತಿ ಮುಂದೆ ಏನಾದ್ರು ಕಷ್ಟಗಳು ಬರುತ್ತಾ. ಒಟ್ಟಿನಲ್ಲಿ ಚಾರುಗೆ ಸತ್ಯ ಎಲ್ಲವೂ ಕೂಡ ಗೊತ್ತಾಯ್ತು. ಬಟ್ ಮನೆಯವ್ರಿಗೆ ಯಾರಿಗೂ ಕೂಡ ತಿಳಿಸಿಲ್ಲ, ಕೇವಲ ರಾಮಾಚಾರಿಗೆ ಮಾತ್ರ ಸತ್ಯ ಗೊತ್ತಾಗಿರೋದು. ಚಾರುಗೆ ಸತ್ಯ ಗೊತ್ತಾಗಿರೋದು Ramachari ಬದುಕಿರೋದು, ಇದೇ Ramachari ಮನೇಲಿರೋದು ಅಂತ. ಸೊ ನೋಡೋಣ ಮುಂದೆ ಇನ್ಯಾವ ಟ್ವಿಸ್ಟ್ ಬರುತ್ತೆ ಅಂತ.